ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನಮಾನದಲ್ಲಿ, ಇತ್ತೀಚಿನ ದಿನಮಾನದಲ್ಲಿ ಒಂದಿಷ್ಟು ವಿಚಾರಗಳು ಬಹಳ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಹಿಂದೂಗಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಹಿಂದೂ ದೇವಾಲಯಗಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಅವರು ರೂಪಿಸುವಂತಹ ಅನೇಕ ಯೋಜನೆಗಳಿಂದ ಹಿಂದೂ ದೇವಾಲಯಗಳಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಸಾಕಷ್ಟು ಪ್ರಚಾರಗಳಾದವು. ಜೊತೆಗೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಲ್ಲಿನ ಸೇವಾ ದರಗಳನ್ನು ಹೆಚ್ಚಿಸಿದಂತಹ ಸಂದರ್ಭದಲ್ಲಿ ಆ ದುಡ್ಡೆಲ್ಲ ಗ್ಯಾರಂಟಿ ಯೋಜನೆಗೆ ಹೋಗ್ತದೆ ಅನ್ನುವಂತಹ ಪ್ರಚಾರ ಕೂಡ ಸಾಕಷ್ಟು ನಡೆದಿದ್ದನ್ನು ನಾವು ಗಮನಿಸ್ಬೋದು. ಈ ಸಂದರ್ಭದಲ್ಲಿ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಆಡಳಿತಾಧಿಕಾರಿಗಳು ಮತ್ತು ಪ್ರಧಾನ ಅರ್ಚಕರು ಎಲ್ಲರೂ ಕೂಡ ಅದಕ್ಕೆ ಒಂದು ವಿವರಣೆಯನ್ನು ಕೂಡ ಕೊಡ್ತಾರೆ. ಈ ರೀತಿ ಯಾವುದೇ ರೀತಿ ಆಗಿಲ್ಲ, ನಾವು ದೇವಸ್ಥಾನದ ದರವನ್ನು ನಾವೇ ಹೆಚ್ಚಿಸಿದ್ದು ಬಿಟ್ರೆ ಅದಕ್ಕೂ ಮತ್ತು ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇದು ಯಾವುದೇ ಹಸ್ತಕ್ಷೇಪ ಇಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದ್ದನ್ನು ಕೂಡ ಗಮನಿಸಬಹುದು. ಇದೀಗ ನಮ್ಮ ಜೊತೆ ಎಲ್ರಿಗೂ ಗೊತ್ತಿರುವ ಹಾಗೆ ಅಖಿಲ ಕರ್ನಾಟಕ ಅರ್ಚಕರ ಮತ್ತು ಉಪಾಧಿವಂತರ ಆ ಒಂದು ಒಕ್ಕೂಟ ಏನಿದೆ, ಸುಮಾರು ಒಂದು ಮೂವತ್ತಾರು ಸಾವಿರಕ್ಕೂ ಅಧಿಕ ದೇವಾಲಯಗಳು ಬರ್ತವೆ, ಮುಜರಾಯಿ ದೇವಾಲಯಗಳು ಬರ್ತವೆ. ಆ ಒಂದು ಒಕ್ಕೂಟದ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆ ಎಸ್ ಎನ್ ದೀಕ್ಷಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಜರಾಯಿ ಇಲಾಖೆಯಲ್ಲಿ ಏನು ನಡೀತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿವರಗಳನ್ನು ನಮಗೆ ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ದೀಕ್ಷಿತರೇ. ಈಗ ಗುರುಗಳೇ, ಏನು ಅಂತಂದ್ರೆ ನೀವು ನಾ ಈಗಾಗಲೇ ಹೇಳಿರುವ ಹಾಗೆ ಸಾಕಷ್ಟು ಒಂದಿಷ್ಟು ವಿಚಾರಗಳು ಚರ್ಚೆ ನಡೀತಾ ಇದ್ದಾವೆ. ಈ ದುಡ್ಡೆಲ್ಲ ದೇವಸ್ಥಾನಕ್ಕೆ ಬಂದಂಥ ಆದಾಯ ಎಲ್ಲ ಗ್ಯಾರಂಟಿ ಯೋಜನೆಗೆ ಹೋಗ್ತಾ ಇದೆ, ಮಸೀದಿಗೆ ಕೊಡ್ತಾ ಇದ್ದಾರೆ, ಚರ್ಚಿಗೆ ಕೊಡ್ತಾ ಇದ್ದಾರೆ, ಹೀಗೆಲ್ಲ ಚರ್ಚೆಗಳು ನಡೀತಾ ಇರುವಂಥದ್ದು. ನೀವು ಈ ಒಕ್ಕೂಟದಲ್ಲಿರುವಂಥವ್ರು ಬಹಳ ಹತ್ತಿರದಿಂದ ಇಲಾಖೆಯನ್ನು ನೋಡ್ತಾ ಇರ್ತೀರಿ, ಅಲ್ಲಿ ಆಗು ಹೋಗುಗಳ ಪ್ರತಿಯೊಂದು ಕೂಡ ನಿಮ್ಮ ಗಮನದಲ್ಲಿ ಇರ್ತವೆ. ಏನ್ ಹೇಳ್ತೀರಿ ನೀವು?
ಗುಂಡೂರಾಯರ ನಮಃ. ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮಿಕರ ಉಪಾಧಿವಂತರ ಒಕ್ಕೂಟ ಈ ಸುವರ್ಣ ಮಹೋತ್ಸವ ಸನ್ಮಾನ್ಯ ಸಿದ್ದರಾಮಯ್ಯನವರು ಐವತ್ತನೇ ವರ್ಷದ ಬಂದು ಉದ್ಘಾಟನೆ ಮಾಡಿದರು. ಈ ಒಂದು ಒಕ್ಕೂಟದ ನಮ್ಮ ರಾಜ್ಯಾಧ್ಯಕ್ಷರಾದ ದಿನೇಶ್ ಗುಂಡೂರಾವು ಹಾಗೂ ಪ್ರೊಫೆಸರ್ ರಾಧಾಕೃಷ್ಣ ಅವರ ಮಾರ್ಗದರ್ಶನದಲ್ಲಿ ಐವತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ಎಲ್ಲ ನಮ್ಮ ಮಿತ್ರರೇ, ಈಗಾಗಲೇ ನಮಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿ ಇದೇ ನವರಾತ್ರಿ ಟೈಮು ದೇವರಾಜ ಅರಸು ಕಾಲದಲ್ಲಿ ಉಳುವವರಿಗೆ ಭೂಮಿ ಆಗೋಯ್ತು. ಅರ್ಚಕರು ಅನಾಥರಾಗ್ಬಿಟ್ರು. ಏನ್ ಮಾಡ್ತೀರ ನಮ್ಮ ಪರಿಸ್ಥಿತಿ, ಲ್ಯಾಂಡ್ ಎಲ್ಲ ಹೋಗ್ಬಿಡ್ತು. ರಾಜ ಮಹಾರಾಜರು ಕೊಟ್ಟಿದ್ದು ಸಾವಿರಾರು ಎಕರೆ ರೈತರು ಕೊಟ್ಬಿಟ್ರು. ಆಯ್ತು, ನಮ್ಗೆ ಸಂತೋಷ ಆಯ್ತು. ಅದಕ್ಕೆ ಪರಿಹಾರ ಇವತ್ತರೆಗೂ ಕೊಟ್ಟಿಲ್ಲ. ಅರ್ಚಕರೆಲ್ಲ ಅನಾಥರಾಗ್ಬಿಟ್ರು. ಕಡೆಗೆ ನಾವು ಹೋರಾಟ ಮಾಡಿ ಕಡೆಗೆ ನಮಗೆ ಯಾರು ಸಿಕ್ಕಿಲ್ಲದಂತ ಅಂತ ಪರಿಸ್ಥಿತಿ ಬಂದ್ಬಿಡ್ತು. ಸಾವಿರಾರು ಎಕರೆ ಹೋಗ್ಬಿಡ್ತು. ಕಡೆಗೆ ದಿನೇಶ್ ನಮ್ಮ ಗುಂಡೂರಾಯರು ಮುಖ್ಯಮಂತ್ರಿಯಾಗಿ ಬಂದ್ರು. ಬಂದ್ಮೇಲೆ ಮುಖ್ಯಮಂತ್ರಿ ಆದ್ಮೇಲೆ ಸುರೇಂದ್ರ ಕಸಬಾ ಮುಜರಾಯಿ ಮಿನಿಸ್ಟರ್ ಇದ್ರು. ಆ ಟೈಮ್ನಲ್ಲಿ ನಮ್ಮ ಹೋಗಿ ಎಲ್ಲ ಮನವಿ ಮಾಡ್ಕೊಟ್ಟಿದ್ದಕ್ಕೆ ಅವರು ತಸ್ತಿಕ್ ಅಂತ ಫಿಕ್ಸ್ ಮಾಡಿದ್ರು. ಒಂದ್ ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಅದು ತಗೊಂಡು ನಾವು ಹಲವಾರು ವರ್ಷ ಹೋರಾಟ ಮಾಡಿದ್ರಿ. ಅದರಲ್ಲೇ ನಾವು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರಿ. ಒಂದ್ ರೂಪಾಯಿ ಚೆಕ್ಕು, ಎರಡು ರೂಪಾಯಿ ಚೆಕ್ಕು, ಐದು ರೂಪಾಯಿ ಚೆಕ್ ಕೊಡ್ತಾ ಇದ್ರಿ. ಕಡೆಗೆ ನಮ್ಮ ಒಕ್ಕೂಟ ಅರ್ಚಕರನ್ನ ಬೀದಿಗಿಳಿಸದೆ, ಘಂಟಾನಾದ ಮಾಡದೆ, ವಿಧಾನಸೌಧ ಮುತ್ತಿಗೆ ಹಾಕದೆ, ನಮ್ಮ ಕೂಗು ಯಾರಿಗೂ ಕೇಳಿಸ್ಲಿಲ್ಲ. ಕಡೆಗೆ ನ್ಯಾಯಾಲಯಕ್ಕೆ ಹೋದೆ. ನ್ಯಾಯಾಲಯಕ್ಕೆ ಹೋದ ತಕ್ಷಣ ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ರು. ಪರಿಹಾರ ಕೊಡಿ ಅಂತ ಹೇಳಿದ ತಕ್ಷಣ ಸನ್ಮಾನ್ಯ ಯಡಿಯೂರಪ್ಪನವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಅರ್ಚಕರು ಭಿಕ್ಷುಕರೇನ್ರಿ ಅಂದ್ಬಿಟ್ಟು ನಮಗೆ ಆರು ಸಾವಿರ ಕೊಟ್ರು, ಮತ್ತೆ ಹನ್ನೆರಡು ಸಾವಿರ ಕೊಟ್ರು, ಸದಾನಂದ ಗೌಡರು ಹದಿನೆಂಟು ಸಾವಿರ ಕೊಟ್ರು. ಹೀಗೆ ಸರ್ಕಾರದವರೆಲ್ಲ ನಮಗೆ ಮಾಡ್ತಾ ಬಂದ್ರು. ಕಡೆಗೆ ನಮಗೆ ಸಿದ್ದರಾಮಯ್ಯನವರು ತಸ್ತಿಕ್ಕು ಮೂರ್ ಸಲ ಮಾಡಿದ್ರು. ಮೂರ್ ಸಲ ಮಾಡಿ ಇವತ್ತಿನ ದಿವಸ ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ಕೊಡ್ತಾ ಇದ್ದಾರೆ. ತಿಂಗಳಿಗೆ ನಾವು ಆರು ಸಾವಿರ ತಗೋಬೇಕಾದ್ರೆ ತುಂಬಾ ಹಿಂಸೆ ಆಗ್ತಾ ಇತ್ತು. ಸ ಅದೇ ಟೈಮ್ಗೆ ನಮಗೆ ಸನ್ಮಾನ್ಯ ಇದೇ ಒಂದು ಶುಭ ಗಳಿಗೆಯಲ್ಲಿ ಸರ್ಕಾರ ನೋಡಿ ಒಳ್ಳೆ ವ್ಯಕ್ತಿಗೆ, ನಾವು ಕನಸಲ್ಲೂ ಅನ್ಕೊಂಡಿರಲ್ಲ ಅಂತ ವ್ಯಕ್ತಿಗೆ ಸನ್ಮಾನ್ಯ ಸರ್ಕಾರ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ ಈ ಖಾತೆ ಕೊಡ್ತು. ಖಾತೆ ಕೊಟ್ಟ ತಕ್ಷಣ ನಾವು ಹೋಗಿ ಅವರಿಗೆ ಈ ಧಾರ್ಮಿಕ ಬಗ್ಗೆ, ಅರ್ಚಕರ ಬಗ್ಗೆ ಎಲ್ಲ ಮನವಿ ಮಾಡ್ಕೊಂಡ್ರಿ. ಮನವಿ ಮಾಡ್ಕೊಂಡು ಸರ್ಕಾರ ಬಂದು ನೂರ ಇಪ್ಪತ್ತ್ ಮೂರು ದಿನಕ್ಕೆ ನಾವು ಕನಸಲ್ಲೂ ಅನ್ಕೊಂಡಿರಲ್ಲ, ಮುಂದೆ ಕೂಡ ಆಗೋದಿಲ್ಲ, ಅಷ್ಟು ಸೇವೆ ನಮಗೆ ಮಾಡ್ಬಿಟ್ರು. ಸುಮಾರು ನೂರ ಇಪ್ಪತ್ನಾಲ್ಕು ಮಾಡಿದ್ದಾರೆ, ಇಪ್ಪತ್ನಾಲ್ಕು ಐಟಮ್ ಮಾಡ್ಬಿಟ್ರು ಕಂಪ್ಲೀಟ್ ಆಗಿ. ಇಪ್ಪತ್ನಾಲ್ಕು ಐಟಮ್ ಘೋಷಣೆ ಮಾಡ್ಬಿಟ್ರು. ಈ ನಾವು ಇದು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮಾಡಿದ್ರು. ಹೀಗೆ ತದನಂತರ ನಮ್ದು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಧಾರ್ಮಿಕ ದತ್ತಿ ಭವನ ಹನ್ನೊಂದು ಲಕ್ಷ ತಿಂಗಳು ಕಟ್ತಾ ಇದ್ದಾರೆ. ಎಷ್ಟೋ ಜನ ಸಚಿವರು ಕೇಳ್ಕೊಂಬಂದ್ರಿ, ಯಾರು ಕಿವಿ ಮೇಲೆ ಕೊಳ್ಳಿಲ್ಲ. ಹುಚ್ಚುಮಾಸ್ತಿ ಗೌಡ್ರು ಇರ್ಬೋದು, ಹಾರಳ್ಳಿ ರಾಮಸ್ವಾಮಿ ಇರ್ಬೋದು, ಬಾಬುರಾವ್ ಚಂದ್ರಚೂರ್ ಇರ್ಬೋದು, ಮುನಿಯಪ್ಪ ಇರ್ಬೋದು, ನಮ್ಮ ಶೆಟ್ರು ಇರ್ಬೋದು, ಪ್ರತಿಯೊಬ್ಬರು ಯಾರು ಇದ್ರ ಬಗ್ಗೆ ನಾವು ಗಮನನೇ ಆಗ್ತಾ ಇರಲ್ಲ. ಕಡೆಗೆ ನಮ್ಮ ಈ ನಡುವೆ ನಮ್ಮ ಸಚಿವರಿಗೆ ಹೇಳಿದ ತಕ್ಷಣನೇ ಒಂದು ಧಾರ್ಮಿಕ ಭವನ ಆಗಬೇಕು. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಒಂದು ಇಪ್ಪತ್ತು ಸಾವಿರ ಎಕರೆ ಪ್ರಾಪರ್ಟಿ ಇದೆ, ಎಲ್ಲೂ ನಾವು ಒಂದು ಭವನ ಕಟ್ಟಕ್ಕಾಗ್ಲಿಲ್ವಲ್ಲ ಅಂತ ಎಲ್ಲ ಅವ್ರ ಗಮನಕ್ಕೆ ತಂದ ತಕ್ಷಣನೇ ನಮ್ಮ ಸಚಿವರು ಅದೇ ಟೈಮಿಗೆ ನಮ್ಮ ಕ ವೆಂಕಟೇಶ್ವರ ವೆಂಕಟೇಶ್ವರ ಬಂದ್ರು ಇಲಾಖೆಗೆ. ಒಂದ್ ಕಡೆ ರಾಮಲಿಂಗೇಶ್ವರ, ಒಂದ್ ಕಡೆ ವೆಂಕಟೇಶ್ವರ, ಇಬ್ಬರು ಸೇರ್ಬಿಟ್ಟು ನಮ್ಮ ಇಲಾಖೆನ ಎಲ್ಲೋ ತಗೊಂಡು ಹೋಗ್ಬಿಟ್ರಿ. ಮುಂದೆ ನಾವು ನೋಡಕ್ಕಾಗಲ್ಲ, ಹಿಂದೆ ನಾವು ನೋಡಿಲ್ಲ, ಅಷ್ಟು ತಗೊಂಡು ಹೋಗ್ಬಿಟ್ರು. ಅವ್ರು ಹೇಳಿದ ತಕ್ಷಣನೇ ವಿತಿನ್ ಹತ್ತು ಅರ್ಧ ಗಂಟೆಲಿ ಮೀಟಿಂಗ್ ಕರ್ಬಿಟ್ಟು ಧಾರ್ಮಿಕ ಭವನ ಕಟ್ಟಕ್ಕೆ ಆರ್ಡರ್ ಮಾಡ್ಬಿಟ್ರು. ಈಗ ಎಲ್ಲ ಸರ್ಕಾರ ಆರ್ಡರ್ ಆಗ್ತಾ ಇದೆ. ಇನ್ನೊಂದು ಪ್ರಮುಖವಾಗಿ ನಮ್ಮ ಅರ್ಚಕರಿಗೆ ಒಂದು ಸರ್ಟಿಫಿಕೇಟ್ ಬೇಕು, ಆಗಮ ಸರ್ಟಿಫಿಕೇಟ್ ಬೇಕು. ಮೈಸೂರು ಮಹಾರಾಜ ಸಂಸ್ಕೃತ ಕಾಲೇಜು ಪ್ರವರ ಮತ್ತು ಪ್ರವೀಣ ಇವೆರಡಿದ್ರೆ ಮಾತ್ರ ನೇಮಕ ಆಗ್ತಾ ಇದೆ. ಅದು ನಮ್ಗೆ ಇಂಪಾರ್ಟೆಂಟ್. ಸರ್ಟ್ ಘಟಿಕೋತ್ಸವ ಮಾಡಿರಲಿಲ್ಲ. ನಾವೇ ನಾನು ಕೊಳಮಠ ಶ್ರೀಗಳಿದ್ದಾಗ ಘಟಿಕೋತ್ಸವ ಮಾಡಿದ್ರಿ, ಮೂರು ಘಟಿಕೋತ್ಸವ ಮಾಡಿದ್ರಿ, ಮಾಡಿ ನಿಲ್ಲಿಸ್ಬಿಟ್ರು. ಆಮೇಲೆ ಸುಮಾರು ಇಪ್ಪತ್ತೊಂದು ವರ್ಷ ಘಟಿಕೋತ್ಸವ ಮಾಡಿಲ್ಲ. ಐದು ಜನ ಸಚಿವ, ಐದು ಜನ ಕಮಿಷನ್ ಬಂದು ಹೋದ್ರು, ಒಂದು ಸಾವಿರ ಮೀಟಿಂಗ್ ಆಯ್ತು, ಏನ್ ಮಾಡಿದ್ರು ಆಗ್ಲಿಲ್ಲ. ಕಡೆ ನಾನು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರಿಗೆ, ಸನ್ಮಾನ್ಯ ವೆಂಕಟೇಶ್ವರ ಆಯುಕ್ತರಿಗೆ ಹೇಳಿದ ತಕ್ಷಣ ವಿತಿನ್ ಸೆಕೆಂಡ್ ಅಲ್ಲಿ ಯಾವತ್ತೇ ಮೀಟಿಂಗ್ ಕರೆದ್ಬಿಟ್ಟು ಘಟಿಕೋತ್ಸವ ಮಾಡಿದ್ರು. ಇಪ್ಪತ್ತೊಂದು ವರ್ಷದ್ದು ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಎರಡನೇದಾಗಿ ಧಾರ್ಮಿಕ ಭವನ ಇಂಪಾರ್ಟೆಂಟು. ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ನಮ್ಮ ಸಚಿವರು ಹೇಳಿಕೆ ಮಾತು ಕೇಳಲ್ಲ. ವಿಧಾನಸೌಧ, ವಿಕಾಸಸೌಧ, ಧಾರ್ಮಿಕ ಸೌಧ ಮೂರು ಒಂದೇ ಕಡೆ ಪ್ರಯತ್ನ ಪಟ್ಟು ಇತಿ ಇನ್ನೇನು ಈ ತಿಂಗಳಲ್ಲೇ ಶಂಕುಸ್ಥಾಪನೆ ಆಗಬೇಕು, ಅದು ನೆರವೇರಿಸಿಕೆ ಆಯ್ತಾ ಇದ್ದಾರೆ. ನಮಗೆ ಪ್ರಮುಖವಾದ ವಿಷಯ ಈ ತಸ್ತಿಕ್ಕು. ತಸ್ತಿಕ್ ತಗೋಬೇಕಾದ್ರೆ ನಮ್ಗೆ ಬಹಳ ಹಿಂಸೆ ಆಯ್ತು. ಆರು ಸಾವಿರ, ಹನ್ನೆರಡು ಸಾವಿರ, ಹದಿನೆಂಟು ಸಾವಿರ ಆದ್ಮೇಲೆ ಬಹಳ ಹಿಂಸೆ ಆಗ್ತಾ ಇತ್ತು. ಅದು ತಗೋಬೇಕಾದ್ರೆ ನಮ್ಮ ಅರ್ಚಕರು ತಾಲೂಕು ಆಫೀಸ್ಗೆ ಸುಮಾರು ಸುಮಾರು ಸಲ ಅಲಿಬೇಕು, ಮಾಡ್ಬೇಕು, ಏನ್ ಮಾಡಿದ್ರು ಆಗ್ತಾ ಇರಲ್ಲ. ಇದನ್ನ ಸಚಿವರ ಗಮನಕ್ಕೆ ತಂದೆ. ತಂದ ತಕ್ಷಣನೇ ದಯವಿಟ್ಟು ನನ್ನ ಅರ್ಚಕರಿಗೆ ನೇರವಾಗಿ ತಸ್ತಿ ಪಾರ್ವತಿ ಮಾಡೋ ತರ ಮಾಡ್ಕೊಡಿ ಅಂತ ಹೇಳಿದ ತಕ್ಷಣ ಅವರಾಗ್ಲೇ ಅಧಿಕಾರಿಗಳೆಲ್ಲ ಮೀಟಿಂಗ್ ಕರೆದ್ಬಿಟ್ಟು I S ಅಧಿಕಾರಿಗಳು ಇಬ್ಬರನ್ನೇ ಮೀಟಿಂಗ್ ಕರೆದ್ರು. ಸ್ವಲ್ಪ ಆಗಲ್ಲ ಅಂದ ತಕ್ಷಣ ನಮ್ಮ ಸಚಿವರು ಒಳ್ಳೆ ಚೆನ್ನಾಗಿ ಹೇಳಿದ್ರು, ಏನ್ರಿ ನೀವ್ ಯಾಕೆ ಮೂವತ್ತಾರು ಸಾವಿರ ದೇವಸ್ಥಾನಕ್ಕೆ ಟಿಕೆಟ್ ನೇರ ಕೊಡಕ್ಕಾಗೋದಿಲ್ಲ, ನಾವು ಲಕ್ಷಾಂತರ ಜನಕ್ಕೆ ಎರಡು ಸಾವಿರ ಕಳಿಸ್ತಾ ಇದ್ದೀರಲ್ಲ ಅಂತ ಹೇಳಿದ ತಕ್ಷಣ ಇಲಾಖೆ ಕ್ರಮ ತಗೋತು. ನಮ್ಮ ವೆಂಕಟೇಶ್ವರು, ಪ್ರಮುಖವಾಗಿ ವೆಂಕಟೇಶ್ವರು ಅವರು ಕ್ರಮ ತಗೊಂಡು ಅರ್ಚಕರಿಗೆ ಟಿ ಬಿ ಟಿ ನೇರವಾಗಿ ಹಾಕೊಡು ಕೊಡೋ ತರ ಈಗ ವ್ಯವಸ್ಥೆ ಮಾಡ್ತಾ ಇದೆ. ಈ ಸಲ ಅದೇ ಮಾಡ್ಬಿಟ್ಟು ಎಲ್ಲರಿಗೂ ನೇರ ತಗೋಬೇಕು ಅಂತ ಆದೇಶ ಮಾಡಿದ್ರು. ಅದು ನಾವು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅರ್ಚಕರು ತುಂಬಾ ಕಷ್ಟ ಆಗ್ತಾ ಇದ್ ಬಿಡಿ. ನೂರ ತೊಂಬತ್ತು ತಾಲೂಕು ಇಪ್ಪತ್ತೊಂಬತ್ತು ಜಿಲ್ಲೆಯಲ್ಲಿ ಅರ್ಚಕರು ಅಲಿತಾ ಇದ್ರು. ತಸಿ ತಗೋಬೇಕಾದ್ರೆ ಬಂದು ತಹಸೀಲ್ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿ ಹೋಗ್ತಾ ಇದ್ರು. ಪೂಜೆ ಕೊಡೋ ದುಡ್ಡು ಸ್ವಾಮಿ ಇದು, ಪೂಜೆ ಕೊಡೋ ದುಡ್ಡು ಅಲಿತಾ ಇದ್ರು. ಅಂತದ್ದು ಅದನ್ನ ಮಾಡಿದ್ದಾರೆ. ಬೇಕಾದಷ್ಟು ಕೆಲಸಗಳಾಗ್ತಾ ಇದೆ. ನಮ್ಮ ಸಚಿವರಂತ ನಾವು ಇನ್ನು ಹೇಳಿದ್ನಲ್ಲ, ರಾಮಲಿಂಗಾರೆಡ್ಡಿ ಬಗ್ಗೆ ಮಾತಾಡಕ್ಕೆ ಪದಗಳೇ ಇಲ್ಲ. ಒಂಬತ್ತು ನವಗ್ರಹಗಳು ದಾಟಿದ್ದಾರೆ ಅವರು, ಒಂಬತ್ತು ನವಗ್ರಹಗಳು ದಾಟಿದ್ದಾರೆ. ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಸೂರ್ಯ ಉದಯ ಆಗಿರಲ್ಲ, ಆಗ್ಲೇ ನಮ್ಮ ಜನಕ್ಕೆ ದರ್ಶನ ಕೊಡ್ತಾರೆ. ಇಂತಹ ಸಚಿವರ ಬಗ್ಗೆ ನಾವ್ ಏನ್ ಮಾತಾಡೋಣ? ಈಗ ನೋಡಿ, ಇತ್ತೀಚೆಗೆ ನಾವು ಹೇಳಿದ್ದೆಲ್ಲ ಪ್ರತಿಯೊಂದು ಯಾರು ನಾವು ಕನಸಲ್ಲಿ ನೆನೆಸ್ಕೊಂಡಿರಲಿಲ್ಲ. ಅರ್ಚಕ ಸತ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಸೌದೆ ಕಾಸಿರಲಿಲ್ಲ, ಅಂತದ್ದು ಎರಡು ಲಕ್ಷ ಕಾಸು ಕೊಟ್ಟಿದ್ದಾರೆ, ಎಜುಕೇಶನ್ ಕಾಸು ಕೊಟ್ಟಿದ್ದಾರೆ, ಕಾಶಿ ಯಾತ್ರೆಗೆ ಕಳಿಸ್ತಾ ಇದ್ದಾರೆ. ಅರ್ಚಕರಿಗೆ ದೇವಸ್ಥಾನ ಪಕ್ಕದಲ್ಲಿ ಜಾಗ ಇದ್ರೆ ಐದು ಲಕ್ಷ ಸ್ಯಾಂಕ್ಷನ್ ಮಾಡಿದ್ದಾರೆ. ಪ್ರತಿಯೊಂದು ಇನ್ನೇನ್ ಆಗ್ಬೇಕಪ್ಪ ಅಂತ ಹೇಳ್ತಾರೆ. ನಾವು ಹೋಗಿ ಅವ್ರ ದರ್ಶನ ಮಾಡಿದ ತಕ್ಷಣ ಅರ್ಚಕರದ್ದು ಏನ್ ತೊಂದರೆ ಇದೆ, ಅದೇನ್ ತೊಂದರೆ ಇದೆ ಯಾಕಪ್ಪ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ನಿಜವಾಗ್ಲೂ ನಮಗೆ ಸಾಕ್ಷಾತ್ ರಾಮಲಿಂಗೇಶ್ವರ, ಒಂದ್ ಕಡೆ ವೆಂಕಟೇಶ್ವರ, ಎರಡು ದೇವರುಗಳು ನಮ್ಮ ಇಲಾಖೆಗೆ ಬಂದ್ಬಿಟ್ರು. ನಾವು ಕನಸಲ್ಲೂ ಅನ್ಕೊಂಡಿದ್ದು ಆಗ್ಲೂ ನಿಮ್ಗೆ ಹೇಳ್ತಾ ಇದ್ದೀನಿ. ಎರಡು ದೇವರುಗಳು ಬಂದು ಮುಂದೆ ನಾವು ಇನ್ಯಾವ ಸಚಿವರು ಮಾಡಲ್ಲ, ಹಿಂದೆ ಮಾಡಿಲ್ಲ. ಅಷ್ಟು ಬೇಕಾದಷ್ಟು ನಮ್ಗೆ ಈ ಕ್ಷಣಕ್ಕೂ ನಮಗೆ ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಏಳು ಕೋಟಿ ಜನಗಳಿಂದ ಮುಖ್ಯಮಂತ್ರಿ ಆದ್ರೆ ಈ ಕರ್ನಾಟಕದಲ್ಲಿ ಬಡತನನೇ ಇರಲ್ಲ, ಅಷ್ಟೊಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಆಗ್ಲಿ ಅಂದ್ಬಿಟ್ಟು ರಾಜ್ಯದ ಅರ್ಚಕರ ಪರವಾಗಿ, ಭಕ್ತರ ಪರವಾಗಿ ನಾವು ಬೇಡ್ಕೋತಾ ಇದ್ದೀರಿ.